Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಅಂತೂ ಇವತ್ತು ಲೇಟಾಗಿ ಎದ್ವಿ ಫ್ರೆಂಡ್ಸ್. ಸೊ ಹಾಗಾಗಿ ಇವಾಗ 8:30 ಅದು ಆಗಿತ್ತು. ಅವಾಗ ನೋಡ್ತಾ ಇರ್ಬೋದು, ಮಳೆ ಅಂತೂ ಚಾಲೂನೇ ಐತಿ ಫ್ರೆಂಡ್ಸ್. ಸೊ ಹಾಗಾಗಿ ಮಳೆ ಭಾಳ ಬರಾತಿತ್ತು ಇವತ್ತು. ನಮ್ಮ ಮನೆಯವರು ಲೇಟಾಗಿ ಹೋಗ್ತೀನಂದ್ರೆ ಕೆಲ್ಸಕ್ಕೆ. ಸೊ ಹಾಗಾಗಿ ಮಲ್ಕೊಂಡಿದ್ವಿ, ಸ್ವಲ್ಪ ಲೇಟಾಗಿ ಎದ್ವಿ ಫ್ರೆಂಡ್ಸ್. ಹಾಗೇನೆ ಸ್ವಲ್ಪ ಹೊರಗೆ ಒಂದು ರೌಂಡ್ ಹೋಗಿ ಬಂದು ಆಮೇಲೆ ಹೊರಗಿನ ಕಸ ಅದು ಹುಡುಗಿ ಇಲ್ಲಿ ಚಾನ ಮಾಡಿದೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಚಹಾ ಮತ್ತು ಬ್ರೆಡ್ ಎರಡೇ ಇತ್ತು. ಹೋಗಿ ತರಬೇಕಂತ ಅಂದ್ಕೊಂಡಿದ್ವಿ ಫ್ರೆಂಡ್ಸ. ಯಾಕಂತಂದ್ರೆ ನಮ್ಮ ಮನೆಯವರು ಇದ್ರಲ್ಲ, ಸೊ ಹಾಗಾಗಿ ಮನೆಯೊಳಗೆ ಇದ್ದಾಗ ಇಷ್ಟು ಒಂದು ಬ್ರೆಡ್ ತಿಂತಾರೆ, ಇಲ್ಲಾಂದ್ರೆ ಇಲ್ಲ. ಡೈಲಿ ಹೋಗುವ ಹೊತ್ನಾಗ ತಿನ್ನಲ್ಲ ಅವರು, ಪಿತ್ತಾಗುತ್ತಂತ. ಸೊ ಹಾಗಾಗಿ ಮಳೆ ಬರೋ ಸಲಿಂದ ಅದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನಿರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಚಪಾತಿ ಕೂಡ ರೆಡಿ ಮಾಡಿದೆ. 10 ಗಂಟೆಗೆ ಹೋಗ್ತೀನಿ ಅಂದಿದ್ರು ಅವರು ಇವತ್ತು ಕೆಲ್ಸಕ್ಕೆ. ಸೊ ಹಾಗಾಗಿ ಚಪಾತಿ ರೆಡಿ ಆಗಕತ್ತಾವ ಫ್ರೆಂಡ್ಸ್. ಉಬ್ಬಿ ಬರತ್ತಾವ ಚಪಾತಿ. ಹಿಟ್ಟನ್ನ ಜಾಸ್ತಿ ಹೊತ್ತು ನೆನೆಸಿಟ್ಟೇವಂದ್ರೆ ಚಪಾತಿ ಉಬ್ಬಿ ಬರ್ತಾವೆ ಫ್ರೆಂಡ್ಸ. ಚಪಾತಿ ಜೋಡಿ ಯಾವುದಾದ್ರೂ ಒಂಥರ ಪಲ್ಯ ಮಾಡಿ ಅವರಿಗೂ ಬುತ್ತಿ ಮಾಡಿ ಕೊಟ್ಟು ಕಳಿಸ್ತೀನಿ ಫ್ರೆಂಡ್ಸ.
ಬಟ್ಟೆ ತೊಳೆದು ಹೋಗ್ತೀನಿ. ಎಲ್ಲ ಕೆಲಸ ಆಯಿತು, ನಾವು ಫ್ರೆಶ್ ಅಪ್ ಆದ್ವಿ. ಏನು ಏನು ಬೇಕು? ಹಾಂ, ಗುಲಾಬ್ ಜಾಮೂನ್ ಏನಂತ ನೋಡ್ರಿ. ಬಟ್ಟೆ ಮಳೆ ಐತಿ ಫ್ರೆಂಡ್ಸ. ಏನು ಬೇಕು? ಅವ ಗುಲಾಬ್ ಜಾಮೂನ್ ಚುಲಾನ್ ಜಾಮೂನ್ ಅಂತ ಹೊಸ ಹೆಸರಿಟ್ಟಾನ. ಓನಮ್ಮ, ಓನಮ್ಮ, ನಿಂಗೂ ಬೇಕಾ? ಹ್ಞೂ, ಕೊಡ್ತೀನಿ ನಡಿ. ನಾ ಪರ್ಶಿ ಒರೆಸ್ಬೇಕು ಫ್ರೆಂಡ್ಸ್. ತೋರಿಸ್ತೀನಿ ಬರ್ರಿ. ನಮ್ಮ ಮನೆ ನೀರು ಇದ್ದಿದ್ದಿಲ್ಲ ಫ್ರೆಂಡ್ಸ್, ಇವತ್ತು ನೀರು ತುಂಬಿಕೊಂಡಿಲ್ಲ, ಲೇಟಾಗಿ ಎದ್ದೇವಲ್ಲ. ಸೊ ಹಂಗಾಗಿ ಬೋರ್ ಚಾಲು ಮಾಡಿದ್ರು, ನೀರು ತುಂಬ್ಕೊಂಡ್ವಿ ಇವಾಗ. ಹ್ಞೂ, ಬರ್ತೀನಿ ಬರ್ತೀನಿ, ಕೊಡ್ತೀನಿ. ಶಾಣೆ ನಾ ನಂಗೆ ಹೆಂಗೆ ರಂಬಿಸ್ತಾನ, ಹೆಂಗಪ್ಪ ನಂಗೆ ಹೆಂಗಪ್ಪ.
ಸೊ ಹಾಗೇನೆ ಫ್ರೆಂಡ್ಸ್, ನೋಡ್ತಾ ಇರಬೇಕು ಬಹುದು ಇಲ್ಲಿ ಕೊಬ್ಬರಿನ ಒಡೆದು ಇಟ್ಬಿಟ್ಟಿದ್ದೀವಿ. ಅದನ್ನ ಏನು ಮಾಡಬೇಕು, ಮಳೆ ಬರತೈತಿ, ಒಣಗಸಕ್ಕೂ ಬರಲ್ಲಾಗೈತಿ. ಸೊ ಹಾಗಾಗಿ ಅದನ್ನ ಹಂಗೆ ಇಟ್ಟೀನಿ. ಅದಕ್ಕೇನಾದರೂ ಒಂದು ಪ್ಲ್ಯಾನ್ ಮಾಡಿ ತೆಗೆದಿಡಬೇಕು ಫ್ರೆಂಡ್ಸ್ ಅದನ್ನು. ಇವಾಗ ನೋಡ್ತಾ ಇರ್ಬೋದು, ಕಸ ಅದೆಲ್ಲ ಗುಡಿಸಿ ಎಲ್ಲ ಕ್ಲೀನಾಗೈತಿ. ಸೊ ಬಟ್ಟೆನ ತೊಳ್ದು ಹಾಕಿದ್ನೆ ಫ್ರೆಂಡ್ಸ್. ನೀರು ಲೇಟಾಗಿ ಕೊಟ್ಟಾರ ಅಂತ ಹೇಳಿದ್ನಲ್ಲ, ನೀರೆಲ್ಲ ತುಂಬಿಕೊಂಡು ಬಟ್ಟೆನ ತೊಳ್ದು ಹಾಕಿನಿ. ಒಂದು 5 ನಿಮಿಷ ಬಿಸಿಲು ಬೀಳುತ್ತಾ ಮಳೆ ಬರುತ್ತೆ, ಬಿಸಿಲು ಬೀಳುತ್ತಾ ಮಳೆ ಬರುತ್ತೆ. ಸೊ ಯಾವಾಗ ಫುಲ್ ಬಿಸಿಲು ನೋಡ್ತೇವೆ ಅನಿಸ್ಬಿಟ್ಟೈತಿ ಇಲ್ಲಿ ಕೊಲ್ಲಾಪುರ ಜನಕ್ಕೆ. ಸೊ ಹಂಗಾಗಿ ಎಲ್ಲ ಕಡೆ ನೀರು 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 ನೀರು, ಬೇಸರ ಆಗ್ಬಿಟ್ಟೈತಿ ಫ್ರೆಂಡ್ಸ್.
ಅಂದರು. ನೋಡಿ, ಇವಾಗ ಸ್ವಲ್ಪ ಆರಾಕತ್ತೈತಿ ನೆಲ. ಇಲ್ಲಿ ಮಧ್ಯಾಹ್ನ ಆಗಿತ್ತು ಫ್ರೆಂಡ್ಸ. ನಮ್ಮ ಆರು ಅಥರ್ವ ಊಟ ಮಾಡಿ ಮಲ್ಕೊಂಡಿದ್ರು. ಸೊ ಇವಾಗ ನಾನು ಒಂದಿಷ್ಟು ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಎಲ್ಲ ಕೆಲಸ ಆಯಿತು, ಇನ್ನು ಸಂತಿ ತೆಗಿಬೇಕು. ನನಗೂ ಸ್ವಲ್ಪ ಸುಸ್ತಾದಂಗೆ ಆಗತ್ತೈತಿ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕಾಯಿಪಲ್ಯ ತೆಗೆದು ಇಡ್ತೀನಿ. ಏನೇನು ತೊಗೊಂಬಂದೇವಿ ಅಂತ ಅದು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಮಲ್ಕೊಂಡೆದ್ದು ಸಿಗ್ತೀನಿ.
ಸೊ ನಾನು ಮಲ್ಕೊಂಡಿದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಇಲ್ಲಿ ಸಂತೆ ಹಾಗೆ ಇಟ್ಟಿದ್ನ. ಒಂದೇ ದಿನ ಇಟ್ಟಿನಂದ್ರೆ ಅದ್ರೊಳಗೆ ಒಂದೊಂದು ಏನಂತಾರೆ ಕರಿ ಅವರೆಕಾಳು, ಆಮೇಲೆ ಇದ್ರ ಅವರೆಕಾಳೆಲ್ಲ ಸ್ವಲ್ಪ ವಜ್ಜಿಗೋದು ಆದಂಗೆ ಆಗಿದ್ದು ಅವೆಲ್ಲ ತೆಗೆದು ಸಪ್ರೇಟ್ ಇಡ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಹೂಕೋಸು ನನ್ನ ಮಕ್ಳಿಗೆ ತಿನ್ನೋಕೆ, ಬದ್ನೆಕಾಯಿ, ಮೂಲಂಗಿ, ಆಮೇಲೆ ಇದ್ರ ಕರಿ ಅವರೆಕಾಳು, ಆಮೇಲೆ ವೈಟ್ ಅವರೆಕಾಳು, ಬಾಂಡೆ ತಿಕ್ಕೋ ತಂತಿ ಇದ್ದಿದ್ದಿಲ್ಲ ಅದನ್ನು, ಮತ್ತು ಏನಂತಾರೆ ಏನೇನು ಬೇಕಾಗುತ್ತೆ ಎಲ್ಲ ಸಂತೆ ತೊಗೊಂಬಂದಿದ್ವಿ ಫ್ರೆಂಡ್ಸ. ನೋಡಿ, ಹಬ್ಬಕ್ಕಂತೂ ಸಂತೆ ಜೋರು ಮಾಡತ್ತೀವಿ ಫ್ರೆಂಡ್ಸ. ಏನಾಗುತ್ತೋ ಗೊತ್ತಿಲ್ಲ ಹಬ್ಬ. ಸೊ ಇಡ್ಲಿ ರವೆ ನೆನೆ ಹಾಕ್ಬೇಕಂತ ಅಂದ್ಕೊಂಡಿದ್ನಿ. ಸೊ ಹಾಗಾಗಿ ಉದ್ದಿನ ಬೇಳೆ ತೊಗೊಂಬಂದೀನಿ, ಆಮೇಲೆ ಪುಟಾಣಿ ತೊಗೊಂಬಂದೀನಿ, ಆಮೇಲೆ ಸೌತೆಕಾಯಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಬೀನ್ಸು ಇವನ್ನೆಲ್ಲ ತೊಗೊಂಬಂದೆ ಫ್ರೆಂಡ್ಸ್. ಇದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ತೆಗೆದು ಒಂದು ಇದ್ರೊಳಗೆ ಹಾಕಬೇಕು. ಇಲ್ಲಿ ನೋಡಿ, ನಮ್ಮ ಅಥರ್ವ ಎಷ್ಟು ಶಾಣೆ ಅದಾನ ಫ್ರೆಂಡ್ಸ. ನೋಡಿ, ಟೊಮೆಟೊನ ಹೆಂಗೆ ಹಾಕಾಕತ್ತಾನ, ಟೊಮೆಟೊ ಎಷ್ಟು ಚಂದ ಅದು ಬಾಕ್ಸ್ನಾಗ ಹಾಕಾಕತ್ತಾನ, ಬದ್ನೆಕಾಯಿ ಎಷ್ಟು ಚಂದ ಇಡಾಕತ್ತಾನ ಫ್ರೆಂಡ್ಸ್. ಭಾಳ ಇಂಟೆಲಿಜೆಂಟ್ ಅದಾನ ಅವ ಸಣ್ಣವ. ನೋಡಿ, ಅರಸುದರೆ ಹೇಳ್ರಿ ಫ್ರೆಂಡ್ಸ್, ಒಂದೆಲ್ಲ ಕೂಡಿ ಇವಾಗ ಒಂದು ತಿಂಗಳದ ಮೇಲೆ, ಅದು ಸಾರಿ, ಒಂದು ವರ್ಷದ ಮೇಲೆ ಒಂದು 3 ತಿಂಗಳದವ ಅದಾನ. ಎಲ್ಲನೂ ಮಾತು ತಿಳಿತಾವು. ಭಾಳ ಅಂದ್ರೆ ಭಾಳ ಆ್ಯಕ್ಟಿವ್ ಅದಾನ ಫ್ರೆಂಡ್ಸ್ ಅವನು. ಸೊ ಅದೊಂದು ಖುಷಿ ಆಗುತ್ತೆ. ಇವಾಗೆಲ್ಲ ಹೀರೆಕಾಯಿ ಅದು ತೆಗೆದು ಇಡಾಕತ್ತೀನಿ ಫ್ರೆಂಡ್ಸ್. ನಾ ಏನೋ ಕೆಲಸ ಮಾಡಲಿ, ಈಗ ಬೆಳ್ಳುಳ್ಳಿ ಸುಲಿಯಾತಿದ್ನಿ ಅಂದ್ರೆ ಅದು ಬಂದು ಸುಲಿದು, ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾನೆ, ಭಾಳ ಖುಷಿ ಆಗುತ್ತೆ. ಹಾಗೇನೆ ಇಲ್ಲಿ ಮೇಲೆ ಸೌತೆಕಾಯಿ ಇಟ್ಟೆ ಫ್ರೆಂಡ್ಸ, ಟೊಮೆಟೊ ಇವನ್ನೆಲ್ಲ ಒಂದು ಇದ್ರೊಳಗೆ ಹಾಕಿ ಕಾಯಿಪಲ್ಯ ಬುಟ್ಟಿನ ತೊಳೆದು ನೈಟೇ ತೊಳೆದಿಟ್ಟಿದ್ದೆ ಫ್ರೆಂಡ್ಸ್. ಯಾಕಂತಂದ್ರೆ ನೀರಿತ್ತು ಅಂದ್ರೆ ಮತ್ತು ಕಾಯಿಪಲ್ಯ ಕೊಳಿತದಂತ. ಸೊ ಹಂಗಾಗಿ ಫುಲ್ ಎಲ್ಲ ಡ್ರೈ ಆಗಿತ್ತು, ಇವಾಗೆಲ್ಲ ಹಾಕಿಟ್ಟೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಶಾವ್ಗೆ ಪಾಯಸ ಅದು ಮಾಡಬೇಕಾಗುತ್ತಲ್ಲ ಫ್ರೆಂಡ್ಸ್, ಹಬ್ಬ ಐತೆ ಅಂಕೇರಿ ಶಾವ್ಗೆ ಪಾಯಸದ ಪಾಕೆಟ್, ಶಾವ್ಗೆ ಪಾಕೆಟ್ ತೊಗೊಂಬಂದೀನಿ. ಹಾಗೆ ಒಂದೆರಡು ಕ್ಲಿಪ್, ಆಮೇಲೆ ಸೈಡ್ ಪಿನ್ ಇವೆಲ್ಲ ತೊಗೊಂಬಂದೀನಿ ಫ್ರೆಂಡ್ಸ್. 15 ರೂಪಾಯಿ ಅಂತ ಇದಕ್ಕೆ, 15 ಅಲ್ಲ ಸಾರಿ, 25 ಏನೋ ಅಂದರು. ಸೊ ಇರಲಿ ಅಂತ ತೊಗೊಂಬಂದ್ವಿ, ಬೇಕಾಗುತ್ತಲ್ಲ ಫ್ರೆಂಡ್ಸ್. ಹಾಗೇನ ಬಟ್ಟೆ ಮಳೆಗಾಲದೊಳಗೆ ಒಟ್ಟು ಒಣಗಲ್ಲಾಗಿದ್ದು, ಹಾರ್ಯಾರ ಹಾರ್ಯಾರ ಕೆಳಗೆ ಬೀಳಾಕತ್ತಿದ್ದು. ಸೊ ಹಂಗಾಗಿ ಅದಕ್ಕೆ ಒಂದು ಕ್ಲಿಪ್ ತೊಗೊಂಬಂದೆ. ಇಲ್ಲಿ ನೋಡ್ತಾ ಇರ್ಬೋದು, ರೈಸ್ಗೆ ಇಟ್ಟೀನಿ ಫ್ರೆಂಡ್ಸ. ಸಂಜೆ ಹಂಗೆ ಅಡ್ಗೆನೂ ಮಾಡಿಕೊಂಡೆ. ಅದನ್ನ ಕಾಯಿಪಲ್ಯ ಎಲ್ಲ ತೆಗೆದು ಹಂಗೇ ಇಲ್ಲಿ ಹಿಟ್ಟು ಕೂಡ ನಾದಿಟ್ಟೀನಿ, ಎಲ್ಲ ಕಾಯಿಪಲ್ಯ ಸಪ್ರೇಟಾಗಿ ತೆಗೆದಿಟ್ಟೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಕಸ ಗುಡ್ಸೀನಿ ನೋಡಿ. ಸಂಜೆ ಕೆಲಸ ಒಂದು 20% ಆಯ್ತು ಅನ್ಕೋತೀನಿ. ಇವಾಗ ಒಂದು ಸ್ವಲ್ಪ ಬಟ್ಟೆ ಯಾವ್ಯಾವ ಆರ್ಯಾವ ಅದನ್ನೆಲ್ಲ ತೆಗೆದು ಒಳಗಿಡಬೇಕು. ಹಿಟ್ಟು ನಾದಿಟ್ಟಿದ್ನಲ್ಲ ಫ್ರೆಂಡ್ಸ್, ಚಂದ ಹಿಟ್ಟು ನೆಂದಿತ್ತು. ಸೊ ಹಾಗಾಗಿ ಚಪಾತಿ ಕೂಡ ಮಾಡಿದೆ. ಇಲ್ಲಿ ಚಪಾತಿ ರೆಡಿ ಆದವು ಫ್ರೆಂಡ್ಸ ಸಂಜೆಗೆ. ಸೊ ನೋಡಿ, ಫೈನಲಿ ಚಪಾತಿ ಆದವು ಫ್ರೆಂಡ್ಸ್. ರೈಸ್ ಕೂಡ ಮಾಡ್ಕೊಂಡಿದ್ದೀನಿ.
ಸೊ ಫ್ರೆಂಡ್ಸ್, ಚಪಾತಿ ಮಾಡಿ ನಮ್ಮ ಮನೆಯವ್ರು ಕಾಲ್ ಮಾಡಿದರು, ಹಬ್ಬಕ್ಕೆ ಡ್ರೆಸ್ ಕೊಡಿಸ್ತೀನಿ, ಹೋಗುನು ರೆಡಿ ಆಗ್ರಿ ಅಂತ. ನಾನು ರೆಡಿ ಆಗೀನಿ, ಆರುನ್ ರೆಡಿ ಆಗ್ಯಾನ, ಅಥರ್ವನು ರೆಡಿ ಆಗ್ಯಾನ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನು ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ, ಬರ್ರಿ ಹೋಗೋನು. ಇನ್ನೂ ಬಂದಿಲ್ಲ, ರೆಡಿಯಾಗಿ. ಆರು ಅಥರ್ವ ಇವ್ರು ಇಲ್ಲೇ ಆಟ ಆಡೋಕೆ ಚಾಲು ಮಾಡ್ತಾರೆ ಫ್ರೆಂಡ್ಸ. ಹಾಗಾಗಿ ಏನಂತಾರೆ, ಹಂತ್ಲಿ ಭಾಳ ಮಾಡ್ತಾರೆ. ಸೊ ಬರ್ರಿ ಫ್ರೆಂಡ್ಸ್, ಹೋಗುನು. ಇನ್ನೂ ಬಂದಿಲ್ಲ, ಬಂದ ಬಳಿಕ ಹೋಗುನು. ರೈಸ್ ಮಾಡೀನಿ, ಚಪಾತಿ ಮಾಡಿ ಇಟ್ಟೀನಿ ಫ್ರೆಂಡ್ಸ್. ಈ ಥರ ಮೇಲೆ ಏನಾರ ಬಂದಿಂದ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಇಷ್ಟು ಮುಚ್ಚಿ ಹೋಗಿ ಬರ್ತೇವೆ ಫ್ರೆಂಡ್ಸ. ಬರ್ರಿ, ಏನು ಎಲ್ಲಿ ಹೋಗ್ತೇವೆ, ಏನಿಲ್ಲ, ಏನು ಮಾಡ್ತೇವೆ ಕೊಲ್ಲಾಪುರ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್.
ಸೊ ಇಲ್ಲಿ ನೋಡಿ ಫ್ರೆಂಡ್ಸ, ನಾವು ಹೊಂಟ್ವಿ. ಫುಲ್ಲು ನೈಟ್ ಆಗಿತ್ತು ನೋಡಿ, ಒಂದು 7:30 ಅದಾಗಿತ್ತು. ಹೋಗಾಕತ್ತೀವಿ. ನಮ್ಮ ಮನೆಯವ್ರು ಬೇಡ ನಾಳೆ ಹೋಗೋಣ ಅನ್ನಕತ್ತಿದ್ರು. ಇಲ್ಲ ಹೋಗಿ ಬರೋಣ ನಡಿ, ಮತ್ತು ನೀವು ನಾಳೆ ಲೇಟ್ ಮಾಡ್ತೀರಿ ಅಂತ ಅಂದ್ಕೊಂಡು ಹೋದ್ವಿ ಫ್ರೆಂಡ್ಸ. ನೋಡಿ, ಫಸ್ಟಿಗೇನೆ ಇಲ್ಲೊಂದು ನೋಡಿದ್ದೀವಿ ಜೈ ಹಿಂದ್ ಅಂತ. ಸೊ ಅಲ್ಲಿ ಜೀನ್ಸ್ ಇತ್ತು. ಸೊ ಅದ್ರ ಬಾಜುನೇ ಟ್ರೆಂಡ್ಸ್ ಇತ್ತು. ಇದ್ರೊಳಗೆ ಹೋದ್ರೆ ಆಯ್ತು ಅಂದ್ಕೊಂಡು ಇಲ್ಲೇ ಹೋದ್ವಿ ಫ್ರೆಂಡ್ಸ್. ಒಳಗೆ ನೋಡೋಣ ಬರ್ರಿ ಯಾವ ಥರ ಅದಂತ. ಎಂಟ್ರೆನ್ಸ್ ಸೆಕೆಂಡ್ ಫ್ಲೋರಿಗೆ ಹೊಂಟೇವಿ. ಇಲ್ಲಿ ನೋಡ್ತಾ ಇರ್ಬೋದು, ಡ್ರೆಸ್ ಗೀಸ್ ಎಲ್ಲ ಭಾರಿ ಹಾಕಿದ್ರು ನೋಡಿ. ಇಲ್ಲೆಲ್ಲ ಚಪ್ಪಲ್ ಅಂತೂ ಭಾರಿ ಇತ್ತು ಫ್ರೆಂಡ್ಸ್. ಆದ್ರೆ ಇವಾಗ ಶ್ರಾವಣ ಐತ್ಲ, ತೊಗೊಳ್ಳಿಲ್ಲ. ಹಾಗೆ ಒಂದೆರಡು ಟಾಪ್ ಚಾಯ್ಸ್ ಮಾಡಿದ್ನ್ಯಾ, ಅದನ್ನು ಟ್ರಯಲ್ ಹಾಕೊಂಡು ನೋಡ್ಕೊಂಡು ಬರ್ಬೇಕಂತ ಹೊಂಟೀನಿ. ಇಲ್ಲಿ ಯಾರು ಆ ಥರ ನನಗೆ ಆ ಚಪ್ಪಲ್ ಬೇಕು ಈ ಚಪ್ಪಲ್ ಬೇಕಂತ ಅವ್ರ ಪಪ್ಪ ಕಾಡ್ಸಕತ್ತಿದ್ರು. ಅಲ್ಲಿ ಯಾವ ನಮ್ಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಅಲ್ಲಿ ಮುಂದೆ ಬಂದ್ವಿ ನೋಡಿ. ಯಾಕಂತಂದ್ರೆ ಕ್ವಾಲಿಟಿ ಅಷ್ಟೊಂದು ಸರಿ ಇರಲಿಲ್ಲ. ಸೊ ಹಾಗಾಗಿ ನಾವು ತೊಗೊಳ್ಳಿಲ್ಲ ಫ್ರೆಂಡ್ಸ್. ಇಲ್ಲ ಥರ ನೋಡಿ ಸ್ಟೆಪ್ಸ್, ಅವ್ರ ಪಪ್ಪನ ಕೈ ಹಿಡಿದು ಇಳ್ಯಾಕತ್ತಿದ್ನ. ಸೊ ಅದಿಷ್ಟು ವಿಡಿಯೋನ ಮಾಡಿಕೊಂಡೆ ನಾನು.
ಅವ್ರು ಎಲ್ಲಾದರೂ ಹೊರಗೆ ಹೋಗ್ಬೇಕಂದ್ರೆ ಫಿಕ್ಸ್ ನಾನು ಕುಂಚ್ಗಿ ಕಟ್ಟಿರ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಹೋಗಿ ಹೊಳ್ಳಿ ಬರೋದ್ರಾಗೆ ನೋಡಿ ಫ್ರೆಂಡ್ಸ್, ಮಳೆ ಅಂತೂ ಬಿಡವಲ್ತ ಆಗಿತ್ತು, ಫುಲ್ಲು ತೋಯ್ಸ್ಕೊಂಡ್ಬಿಟ್ಟಿವಿ. ಹಾಗಾಗಿ ಇಲ್ಲಿ ಪೆಟ್ರೋಲ್ ಇದ್ರೊಳಗೆ ನಿಂತಿದ್ವಿ ಸ್ವಲ್ಪ ಚಾಟಿಗೆ. ಫುಲ್ಲು ನೋಡಿ ನಮ್ದು ಆಕಾರ ತೊಯ್ಸ್ಕೊಂಡ್ಬಿಟ್ಟಿದ್ವಿ. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ. ಹೋಗಿ ಬಂದು ಪಲ್ಯ ಮಾಡಿದ್ದಿಲ್ಲ, ಸೊ ಹಾಗಾಗಿ ಪಲ್ಯ ಮಾಡಾಕತ್ತೀನಿ ಇಲ್ಲಿ ಬದ್ನೆಕಾಯಿ ಪಲ್ಯ ನೋಡಿ. ಮಿಕ್ಸರ್ಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಊಟಕ್ಕೆ ಬದ್ನೆಕಾಯಿ ಪಲ್ಯ, ಚಪಾತಿ, ರೈಸ್ ಮಾಡಿ ಹೋಗಿದ್ನೆ. ಸೊ ಇವಾಗ ಹೀರೆಕಾಯಿ ಚಟ್ನಿಗೆ ಫ್ರೆಂಡ್ಸ ಕೊತ್ತಂಬರಿ, ಬೆಳ್ಳುಳ್ಳಿ, ಹೀರೆಕಾಯಿ, ಒಂದು ಕಗ್ಗು ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಶೇಂಗಾ ಅದನ್ನೆಲ್ಲ ತೊಗೊಂಡು ಚೆಂದಾಗಿ ಫ್ರೈ ಮಾಡಿ ಅದನ್ನು ಹೀರೆಕಾಯಿ ಚಟ್ನಿ ಬೇಕಂದ್ರೆ ನಮ್ಮ ಮನೆಯವರು. ಸೊ ಹಾಗಾಗಿ ಇಲ್ಲಿ ಬದ್ನೆಕಾಯಿ ಪಲ್ಯ ರೆಡಿ ಆಯಿತು. ಇವಾಗ ಹೀರೆಕಾಯಿ ಪಲ್ಯ ಚಟ್ನಿ ಮಾಡ್ತೀನಿ ಫ್ರೆಂಡ್ಸ. ಇದನ್ನೆಲ್ಲ ಹುರ್ಕೋತೀನಿ. ಹುರ್ಕೊಂಡು ಚಟ್ನಿನ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯೊಳಗೆ ಉತ್ತರ ಕರ್ನಾಟಕ ಸ್ಟೈಲ್ ಊಟ. ಸೊ ನೋಡಿ, ಎಲ್ಲನೂ ಹುರ್ಕೊಂಡಿದ್ದೀನಿ. ಇವಾಗ ಇನ್ನೊಂದು 2 ನಿಮಿಷ ಹುರ್ಕೊಂಡ್ರೆಲ್ಲ ಇದು ಆಗುತ್ತವೆ ಚೆಂದಾಗಿ. ನೋಡಿ, ಇವಾಗ ಮಿಕ್ಸಿಗೆ ಹಾಕೊಂಡು ಬಿಡ್ತೀನಿ. ಸ್ವಲ್ಪ ಮಾಡಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಮಾಡಿದ್ರೆ ಅದು ಉಳಿಯಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಆರಿಸಿ ಕೊತ್ತಂಬರಿ ಹಾಕಿ ಒಂದು 2 ನಿಮಿಷ ಅದನ್ನು ಕೈ ಆಡಿಸಿ ಚಟ್ನಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಬದ್ನೆಕಾಯಿ ಪಲ್ಯ, ಹೀರೆಕಾಯಿ ಚಟ್ನಿ, ಮೊಸರು, ಚಪಾತಿ. ಇವತ್ತಿನ ಊಟ ಇಷ್ಟೇ ಫ್ರೆಂಡ್ಸ. ಓಕೆ ಫ್ರೆಂಡ್ಸ, ಈ ವ್ಲಾಗ್ನ ಈಗ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋ ನೆಕ್ಸ್ಟ್ ವ್ಲಾಗ್ದಲ್ಲಿ. Take care, bye, love you all. ಹೀರೆಕಾಯಿ ಚಟ್ನಿ ನೋಡಿ ಫ್ರೆಂಡ್ಸ, ಈ ಥರ ಬಂದಿತ್ತು. ಡ್ರೆಸ್ ತೊಗೊಂಬಂದಿದ್ದು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ ಫ್ರೆಂಡ್ಸ್. Okay, bye.